ರಾಜಕೀಯ ಪಕ್ಷಗಳು ದಲಿತರನ್ನು ಓಟಿಗಾಗಿ ಬಳಸಿಕೊಂಡು ಗೆದ್ದ ಮೇಲೆ ದಲಿತರಿಗೆ ಮೋಸ ಮಾಡುತ್ತಿದೆ ಎಂದು ಜಿಲ್ಲಾ ಸಂಚಾಲಕ ಸೋಶಲೆ ಶಶಿಕಾಂತ್ ಆರೋಪಿಸಿದ್ದಾರೆ. ಟಿ ನರಸೀಪುರ ಪಟ್ಟಣದ ಶ್ರೀನಿವಾಸ್ ರಿಫ್ರೆಶ್ಮೆಂಟ್ ಹೋಟೆಲ್ನಲ್ಲಿ ಹಮ್ಮಿಕೊಂಡಿದ್ದ ಸುದ್ದಿಗೋಷ್ಠಿಯನ್ನುದ್ದೇಶಿಸಿ ಮಾತನಾಡಿದ ಅವರು, ಕಳೆದ ಬಾರಿ congress ಪಕ್ಷವನ್ನು ಬೆಂಬಲಿಸಿದ್ದೆವು. ಸರ್ಕಾರ ದಲಿತರ ಅಭಿವೃದ್ಧಿಗೆ ಮೀಸಲಿಟ್ಟಿದ್ದ ಹಣವನ್ನು ಅನ್ಯ ಯೋಜನೆಗೆ ಬಳಸಿ ದಲಿತರಿಗೆ ದೊಡ್ಡ ದ್ರೋಹ ಮಾಡಿದ್ದಾರೆ ಎಂದು ಕಿಡಿಕಾರಿದರು. ಇನ್ನು siddaramaiah ನವರು ಪ್ರಚಾರದಲ್ಲಿ ಒಂದು ಕಡೆ ನಾನು ಉಳಿಯಬೇಕೆಂದರೆ congress ಅನ್ನು ಬೆಂಬಲಿಸಿ ಎಂದು ಹೇಳುತ್ತಾರೆ, ಮತ್ತೊಂದು ಕಡೆ ಸಂವಿಧಾನ ಮತ್ತು ಪ್ರಜಾಪ್ರಭುತ್ವವನ್ನು ಉಳಿಯಬೇಕಾದರೆ congress ಅನ್ನು ಬೆಂಬಲಿಸಿ ಎಂದು ಹೇಳುತ್ತಾರೆ. ರಾಜಕಾರಣಿಗಳು ಅಧಿಕಾರದಲ್ಲಿ ಮುಂದುವರಿಯಲು ದಲಿತರನ್ನು ಬಲಿ ಕೊಡುತ್ತಿದ್ದಾರೆ ಎಂದು ಕಿಡಿಕಾರಿದರು. ಇನ್ನು ಇದನ್ನೆಲ್ಲ ಮನಗಂಡು ಬೇಸತ್ತು ಈ ಬಾರಿ ಯಾವುದೇ ಪಕ್ಷವನ್ನು ಬೆಂಬಲಿಸದೆ ಮತದಾನದ ದಿನ ಮತ ಚಲಾಯಿಸಿ ತಟಸ್ಥವಾಗಿರುತ್ತೇವೆ. ಮತದಾನ ಪ್ರಜಾಪ್ರಭುತ್ವದ ಹಕ್ಕು, ಎಲ್ಲರೂ ತಪ್ಪದೆ ಮತದಾನ ಮಾಡಿ ಎಂದು ಹೇಳಿದರು.
ದಲಿತರು, ಹಿಂದುಳಿದವರು, ಅಲ್ಪಸಂಖ್ಯಾತರ ಹೆಸರನ್ನು ಹೇಳ್ಕೊಂಡು ಮಾಡ್ತಕ್ಕಂಥ ರಾಜಕಾರಣಗಳು ಇವೆಲ್ಲವೂ ಒಟ್ಟಾರೆ ರಾಜಕೀಯ ಪಕ್ಷಗಳು ಅವರ ಅಧಿಕಾರವನ್ನು ಉಳಿಸ್ಕೊಳ್ಳೋಕ್ಕೆ ನಡೆಸ್ತಾ ಇರ್ತಕ್ಕಂಥ ಒಂದು ಹೋರಾಟ ಅಂತ ಹೇಳ್ತೀವಿ. ದೇಶದ ಅಭಿವೃದ್ಧಿ, ಈ ದೇಶದ ಮೂಲ ನಿವಾಸಿಗಳು, ಹಿಂದುಳಿದವರು, ಬಡವರು, ಅಲ್ಪಸಂಖ್ಯಾತರು, ದಲಿತರು ಇವರ ಕಲ್ಯಾಣವನ್ನು ಮರೆತು ರಾಜಕೀಯ ಪಕ್ಷಗಳು ಆರೋಪ ಪ್ರತ್ಯಾರೋಪ ಮಾಡಿಕೊಂಡು ತಮ್ಮ ಅಧಿಕಾರವನ್ನು ಅನುಭವಿಸೋಕ್ಕೋಸ್ಕರ ಇವತ್ತು ಈ ದೇಶದಲ್ಲಿ ಚುನಾವಣೆಗಳನ್ನ ಒಬ್ಬರಿಂದ ಒಬ್ಬರು ಎತ್ಕೊಂಡು ಮಾಡುವಂಥ ಕೆಲಸ ನಡೀತಾ ಇದೆ. ಕರ್ನಾಟಕದಲ್ಲೂ ಕೂಡ ಅದೇ ರೀತಿಯಾದಂಥ ಒಂದು ಸನ್ನಿವೇಶಗಳು ಸೃಷ್ಟಿಯಾಗಿದೆ. ಆಡಳಿತ ಪಕ್ಷದ ವಿರುದ್ಧ ವಿರೋಧ ಪಕ್ಷಗಳು, ವಿರೋಧ ಪಕ್ಷದ ವಿರುದ್ಧ ಆಡಳಿತ ಪಕ್ಷಗಳು ಆರೋಪ ಪ್ರತ್ಯಾರೋಪ ಮತ್ತು ಅವರು ಬಳಸ್ತಾ ಇರ್ತಕ್ಕಂಥ ಭಾಷೆ ಜನಸಾಮಾನ್ಯರಿಗೆ, ಮಹಿಳೆಯರಿಗೆ, ಅದರಲ್ಲೂ ಪ್ರಮುಖವಾಗಿ ಎಲ್ರಿಗೂ ಅವಮಾನಕರವಾದಂಥ ನಡವಳಿಕೆಗಳನ್ನು ಅವರು ತೋರಿಸ್ತಾ ಇದ್ದಾರೆ ರಾಜಕಾರಣಿಗಳು. ಇದರ ನಡುವೆ ದಲಿತರು, ಅಲ್ಪಸಂಖ್ಯಾತರು ಮತ್ತು ಹಿಂದುಳಿದ ವರ್ಗದವರು ಸಾಕಷ್ಟು ನೋವುಗಳನ್ನು ಅನುಭವಿಸ್ತಾ ಇದ್ದಾರೆ ರಾಜ್ಯದಲ್ಲಿ. ಅದರಲ್ಲಂತೂ ದಲಿತರ ಸ್ಥಿತಿ ಅಂತೂ ಹೇಳೋಕ್ಕೆ ಆಗದೆ ಇಲ್ಲ. ದಲಿತರಿಗೆ ಸೌಲಭ್ಯಗಳನ್ನ ಕೊಡ್ತೀವಿ ಅಂತ ಹೇಳಿ ಎಲ್ಲ ರಾಜಕೀಯ ಪಕ್ಷಗಳು ಪ್ರಣಾಳಿಕೆಗಳಲ್ಲಿ ಹೇಳ್ತವೆ. ಆದರೆ ಅಧಿಕಾರಕ್ಕೆ ಬಂದ ನಂತರ ಸಂಪೂರ್ಣವಾಗಿ ದಲಿತರನ್ನ ಕಡೆಗಣಿಸಿ ಸ್ವಾರ್ಥದಿಂದ ಅವರದೇ ಆದಂಥ ಗುಂಪುಗಳನ್ನ ಕಟ್ಕೊಂಡು ಸ್ವಜಾತಿ ಪ್ರೇಮ ಇರ್ಬೋದು, ಸ್ವಧರ್ಮದ ಪ್ರೇಮ ಇರ್ಬೋದು, ಇದ್ರ ಮುಖಾಂತರ ದಲಿತರ ಕಲ್ಯಾಣವನ್ನ ಮರ್ತಿದ್ದಾರೆ. ಹಾಲಿ ಏನು congress ಸರ್ಕಾರ ರಾಜ್ಯದಲ್ಲಿ ಅಧಿಕಾರ ನಡೆಸ್ತಾ ಇದೆ, ಇದಕ್ಕೆ ಒಂದು ವರ್ಷದ ಹಿಂದೆ ಚುನಾವಣೆ ನಡೆದಂತ ಸಂದರ್ಭದಲ್ಲಿ ತಾಲೂಕಿನ ಎಲ್ಲ ಪ್ರಗತಿಪರ ಸಂಘಟನೆಗಳಲ್ಲದೆ ರಾಜ್ಯಾದ್ಯಂತ ದಲಿತ ಸಂಘಟನೆಗಳು, ಪ್ರಗತಿಪರ ಸಂಘಟನೆಗಳು, ವಿಚಾರವಂತರು ಈ ದೇಶದಲ್ಲಿ ಒಂದು ಒಳ್ಳೆ ಸರ್ಕಾರವನ್ನು ತರಬೇಕು ರಾಜ್ಯದಲ್ಲಿ ಅಂತ ಹೇಳಿ ಹಲವಾರು ತಿಂಗಳುಗಳು, ವರ್ಷಾನುಗಟ್ಟಲೆ ಹೋರಾಟವನ್ನು ಮಾಡಿ ಅಧಿಕಾರಕ್ಕೆ ತಂದಿದ್ದಾಯಿತು. ಆ ಸಂದರ್ಭದಲ್ಲಿ congress ಕೂಡ ದಲಿತರ ಪರವಾಗಿ, ಹಿಂದುಳಿದವರ ಪರವಾಗಿ ಸಾಕಷ್ಟು ಘೋಷಣೆಗಳನ್ನು ಮಾಡಿತ್ತು ಪ್ರಣಾಳಿಕೆಯಲ್ಲಿ. ಆದರೆ ಅಧಿಕಾರದ ನಂತರದಲ್ಲಿ ಅವರು ಅಧಿಕಾರದಲ್ಲಿ ಇರ್ತಕ್ಕಂಥವ್ರು ನಡ್ಕೊಳ್ಳುವಂಥ ರೀತಿಗಳು ಬೇರೆಯಾಗಿದ್ದಾವೆ. ಸ್ವಜನ ಪಕ್ಷಪಾತದಲ್ಲಿ ತೊಡಗಿದ್ದಾರೆ. ಅಧಿಕಾರವೇ ಅವರ ಮೂಲ ಉದ್ದೇಶ ಆಗಿದೆ. ಅಭಿವೃದ್ಧಿ ಕುಂಠಿತ ಆಗಿದೆ.